ಸಂಬಂಧಪಟ್ಟಂತೆ ವಿಜಯನಗರ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲಿನ ಧಾರ್ಮಿಕ ಕ್ಷೇತ್ರ ಪವಿತ್ರವಾದ ತಾಣವಾಗಿದೆ, ಕ್ಷೇತ್ರದ ಪಾವಿತ್ರ್ಯತೆಗೆ ಧಕ್ಕೆ ತರುವಂತ ಕೆಲಸ ಮಾಡಲಾಗ್ತಾ ಇದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ ವಿಜಯನಗರ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ. ಬಿಜೆಪಿ ಯುವ ಮೋರ್ಚಾದ ವಿಜಯನಗರ ಜಿಲ್ಲಾಧ್ಯಕ್ಷ ಈ ರೀತಿಯಾಗಿ ಕಿಡಿಕಾರಿರೋದು. ಅಲ್ಲಿನ ಸಂಘವು ಹಲವು ಸಮಾಜಮುಖಿ ಕೆಲಸ ಮಾಡ್ತಾ ಇದೆ, ಹಲವು ಬಡವರಿಗೆ ಸಹಾಯ ಕೂಡ ಮಾಡಿದೆ, ವಿನಾಕಾರಣ ಅಪಪ್ರಚಾರ ಮಾಡಲಾಗ್ತಾ ಇದೆ ಅಂತೇಳಿ ಕಿಚಡಿ ಕೊಟ್ರೇಶ್ ಈ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಆಕ್ರೋಶ ಹೊರಹಾಕಿರೋದು ಕಿಚಡಿ ಕೊಟ್ರೇಶ್.
ಲಕ್ಷಾಂತರ ಭಕ್ತರು ಈ ಜಾತಿ ಮತ ಭೇದ ಯಾವುದಿಲ್ಲದೆ ಪ್ರತಿಯೊಬ್ಬರು ಕೂಡ ನಡ್ಕ ನಡ್ಕೊಳ್ತಿರ್ತಕ್ಕಂಥ ಯಾವುದಾದ್ರೂ ಪುಣ್ಯಕ್ಷೇತ್ರ ಇದ್ದರೆ ಅದು ಧರ್ಮಸ್ಥಳ. ಆದರೆ ಧರ್ಮಸ್ಥಳದಲ್ಲೊಂದು ಈ ಥರ ಒಂದು ಪೈಶಾಚಿಕವಾಗಿರ್ತಕ್ಕಂಥ ಘಟನೆ ನಡೀತಿರ್ತಕ್ಕಂಥದ್ದು ಭಾಳ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಯಾವುದೇ ಅಧಿಕೃತವಾಗಿ ಇದನ್ನು ಮಾಡದೆ ಕೇವಲ ತಮ್ಮ ಒಂದು ಇದಕ್ಕಾಗಿಯೇ ಈ ಥರದ್ದು ಅಪಪ್ರಚಾರದಲ್ಲಿ ನಿರತವಾಗಿರ್ತಕ್ಕಂಥದ್ದು ಭಾಳ ಬೇಸರ ಬೇಸರವಾಗಿರ್ತಕ್ಕಂಥ ಸಂಗತಿ. ಈಗ ನೋಡಿ, ಧರ್ಮಸ್ಥಳ ಸಂಘದಿಂದ ಸಾಕಷ್ಟು ಕೆರೆಗಳು, ಸಾವಿರಾರು ಕೆರೆಗಳು ಜೀರ್ಣೋದ್ಧಾರ ಆಗಿದ್ದಾವೆ, ದೇವಸ್ಥಾನಗಳ ಜೀರ್ಣೋದ್ಧಾರ ಆಗಿರೋದ ಆಗಿದ್ದಾವೆ, ಪುನಶ್ಚೇತನ ಕೆರೆ ಪುನಶ್ಚೇತನಗಳಾಗಿದ್ದಾವೆ, ಸಾಕಷ್ಟು ಆಶ್ರಮಗಳು, ಅನಾಥಾಶ್ರಮಗಳು ಮತ್ತು ಇತರ ಎಲ್ಲ ಸಾಮಾಜಿಕ ಸಂಸ್ಥೆಗಳು ಕೂಡ ಇವತ್ತು ಧರ್ಮಸ್ಥಳದಿಂದ ಡೆವಲಪ್ಮೆಂಟ್ ಆಗಿರ್ತಕ್ಕಂಥದ್ದು. ಸಾಕಷ್ಟು ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಧರ್ಮಸ್ಥಳ ಸಂಘದ ಮೇಲೆ ಸಂಘ ಇದೆ. ಸೊ ಧರ್ಮಸ್ಥಳದ ಒಂದು ಈ ಒಂದು ಆಡಳಿತದ ಮೇಲೆ ಈ ಥರದ್ದು ಒಂದು ಕಪ್ಪು ಚುಕ್ಕೆ ತರಲಿಕ್ಕೆ ಇವ್ರು ಹೊರಟಿರ್ತಕ್ಕಂಥದ್ದು ಬಹಳ ಬೇಸರದ ಸಂಗತಿ. ಹಾಗಾಗಿ ಒಬ್ಬ ಅಮ ಅಮ ಅನಾಮಿಕ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಏನು ಎತ್ತ ಗುರಿ ಗೊತ್ತಿಲ್ಲದಿರ್ತಕ್ಕಂಥ ವ್ಯಕ್ತಿ ನಡ್ಕೊಂಡು ಇವ್ರು ಇಷ್ಟೆಲ್ಲ ಮಾಡ್ತಕ್ಕಂಥದ್ದು ಬಹಳ ಖಂಡನೀಯ. ಹದಿಮೂರು ಪಾಯಿಂಟ್ಗಳನ್ನು ಗುರುತಿಸಿದ್ದ, ಇವತ್ತು ಹದಿನೆಂಟು ಪಾಯಿಂಟ್ಗಳಿಗೆ ಎಕ್ಸ್ಟೆಂಡ್ ಮಾಡಿದ್ದಾನೆ. ಆದರೆ ಅವ್ನು ಹೇಳಿದ್ದೇ ಸತ್ಯ ಸರಿ ಅನ್ನೋದಾಯ್ತು ಅಂತಂದ್ರೆ ಅದು ಇಷ್ಟೊಟ್ಟಿಗೆ ಏನಾದ್ರೂ ಆಗ್ಬೇಕಾಗಿತ್ತು. ಆದ್ರೆ ಇದು ಬೇವರ ಕೇವಲ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದು ಆಗ್ತಕ್ಕಂಥದ್ದು ಸರಿಯಲ್ಲ. ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ತು ನಮ್ಮ ಧಾರ್ಮಿಕ ಧಕ್ಕೆಗೆ ಅಡಕ ತೊಡಕ.